ಅರೆಯಿರಿ ಅರಿಸಿನವ ತಿರುವೀರಿ ಗಂಧವ ಸೀತೆಯ ಮದುವೆಗೆ ಸಿಯ ರಾಮ್ ರಾಮ್ ಕಲ್ಯಾಣಕ್ಕೆ. ಅರೆಯಿರಿ ಅರಿಸಿನವ ತಿರುವೀರಿ ಗಂಧವ ಸೀತೆಯ ಮದುವೆಗೆ ಸಿಯ ರಾಮ್ ರಾಮ್ ಕಲ್ಯಾಣಕ್ಕೆ. ರನ್ನರುಸೆ ಪನ್ನರುಸೆ ಪಟ್ಟದರುಸೆ ಪ್ರಾಣಕಾಂತೆ ಮುತ್ತಿನಂತ ಮೊಗದೊರಿಗೆ ಇರಿದಾನೊಂದರಿಸಿನವ. ಅಂದುಳ್ಳ ಅಟ್ಟಿಲಿ ಚೆಂದುಳ್ಳ ಒಲೆಯೂದಿ ಗಂಧದ ಸೌದೆ ಒಲೆಗಿಕ್ಕಿ ಒಂದರಿಸಿನವ. ಅರೆಯಿರಿ ಅರಿಶಿನವ ತಿರುವೀರಿ ಗಂಧವ ಸೀತೆಯ ಮುಗದೊರಿಗೆ ಸಿಯ ರಾಮ್ ರಾಮ್ ಕಲ್ಯಾಣಕ್ಕೆ. ಗಂಧದ ಸೌದೆ ಒಲೆಗಿಕ್ಕಿ ಕದನೀರ ಎರೆದಾರು ಮಾನ್ಯವರ ಮಗಳಿಗೆ ಒಂದರಿಸಿನವ. ರನ್ನರುಸೆ ಪನ್ನರುಸೆ ಪಟ್ಟದರುಸೆ ಪ್ರಾಣಕಾಂತೆ ಮುತ್ತಿನಂತ ಮೊಗದೊರಿಗೆ ಇರಿದಾನೊಂದರಿಶಿನವ. ಅರೆಯಿರಿ ಅರಿಶಿನವ ತಿರುವೀರಿ ಗಂಧವ ಸೀತೆಯ ಮದುವೆಗೆ ಸಿಯ ರಾಮ್ ರಾಮ್ ಕಲ್ಯಾಣಕ್ಕೆ. ಅರೆಯಿರಿ ಅರಿಶಿನವ ತಿರುವೀರಿ ಗಂಧವ ಸೀತೆಯ ಮದುವೆಗೆ ಸಿಯ ರಾಮ್ ರಾಮ್ ಕಲ್ಯಾಣಕ್ಕೆ. ಓ ಅಕ್ಕ, ಓ ಬಾ ಮಗ. ಅಲ್ಲ, ನಾನು ಅಷ್ಟೊತ್ತಲ್ಲಿ ಹೇಳಿದ್ರೆ ನೀನು ಹಿಂಗ ಮಾಡೋದು? ಏಯ್, ತಟಪಟ್ನೆ ನೀನು ಬರಕಿಲ್ವಾ? ಎಲ್ಲ ಸುರುನೆ ಮಾಡ್ಬಿಟ್ಟಿವಲ್ಲ. ಬೈಲಿ ಬೈಲಿ ಅರ್ಶಿನ ಹಾಕು, ಬೈಲಿ ಅರ್ಶಿನ ಹಾಕ್ಬಿಟ್ಟು ನೀರು ಬೈಲಿ. ನನಗಂತುವೆ ಸಾಕು ಸಾಕಾಗಿ ಹೋಗೋದಕ್ಕಂತ ತಕೋ. ಹಾಡಿ ಹಾಡಿ ಬಾರಿ ಸಾಕಾಗಿ ಹೋಗದೆ. ಅಲ್ಲ ಕಣ್ ಮಗ, ಒಂಚೂರಾರು ಗೊತ್ತಾಗ್ಬೇಕು ತಾನೆ ನಿನಗೆ? ಅದೇ ಕಂಗಡಿಯ ನೀನು ತಟಪಟ್ನೆ ಬಾ ಅಂದಿನಿ. ಸೀತಂದಳು ಹಿಂಗೆ ಒತ್ತು ಮಾಡ್ದೆ, ಈಗ್ಲೂ ಹಿಂಗೆ ಮಾಡ್ತಾ ಕೂತಿದ್ಯಲ್ಲ ನೀನು. ಇನ್ನು ಕಿರಿಯಾಳು ಇನ್ನು ಕೈಗೆ ಬರಗಂಟ ಇನ್ನು ಬಾರಿ ದಿವಸ ಬೇಕು. ತಟಪಟ್ನೆ ಬರದ ಮಾಡದ ಅಂದನೆಯ. ಅಯ್ಯೋ ಇಲ್ಲ ಕನಕ, ಕೆಲಸ ಇತ್ತು ಅದಕ್ಕೆ. ಏನು ಬೇಜಾರು ಮಾಡ್ಕೊಬೇಡ ಕನಕ. ನಾನು ಈಗಲೇ ಶುರು ಮಾಡಕ್ಕಿಲ್ವೇನೋ, ಇನ್ನೊಂದು ಗಳಿಗಾದದೇನೋ, ಅಲ್ಲಿ ಗಂಟ ಪಾತ್ರೆ ಬೆಳ್ಬಿಟ್ಟು ಬಂದ್ಬಿಡೋದ ಅಂದ್ಬಿಟ್ಟು ಹಂಗೆ ಪಾತ್ರೆ ಬೆಳಗ್ತಾ ಕುತ್ಕೊಬಿಟ್ನಾ. ನೀವು ನೋಡ್ರೆ ಸುರುನೆ ಮಾಡ್ಬಿಟ್ಟಿದ್ದೀರಿ. ಎಲ್ಲ ಎಲ್ಲರೂ ನೀರಿಗೆ ಅಷ್ಟು ನೀರನ್ನೆಲ್ಲ ಉಯ್ದ್ಬಿಟ್ಟು ಹೋದ್ರ. ಉಂಕನ್ ಮಗ, ಭಾರಿ ಜನ ಬಂದಿದ್ರು. ಎಲ್ಲ ಅರ್ಶಿನ ಗಿರ್ಶಿನ ನೀರನ್ನೆಲ್ಲ ಅರ್ಶಿನ ಹಚ್ಬಿಟ್ಟು ಅರ್ಶಿನ ನೀರನ್ನೆಲ್ಲ ಉಯ್ದ್ಬಿಟ್ಟು ನೀರನ್ನೆಲ್ಲ ಉಯ್ದ್ಬಿಟ್ಟು ಹೋದ್ರು. ಅರ್ಶಿನ ಶಾಸ್ತ್ರ ಅಲ್ವಾ, ಹೋಗವ್ರೆ. ಇನ್ನೇನವ, ಹಂಗೆ ಇದು ಮಾಡೀನಿ, ಸಿಹಿ ಮಾಡೀನಿ. ಬನ್ನಿ, ಸಿಹಿ ತಿನ್ಗಿನ್ಕೊಂಡು ಮಾಡ್ಕೊಂಡು ಹೋಗಿವ್ರಿ. ಅಲ್ಲ, ನಂಟ್ರು ಪಂಟ್ರು ಅನ್ನೋರು ಯಾರು ಬಂದಿಲ್ವಾ ಸೀತಾ? ನಿನ್ ಗಂಡನ ಮನೆಯವರು ಅವ್ರು ಯಾರು ಬಂದಿಲ್ವಾ? ಅಯ್ಯೋ ಅದೇ ಕನಕ, ನಮ್ಮ ನಮ್ಮ ಮನೆಯವ್ರು ಬರ್ತಾರೆ. ನಮ್ಮ ಅತ್ತೆಗೆ ಹುಷಾರಿಲ್ವಲ್ಲ, ಕಾಲು ನೋವಾಗ್ಬಿಟ್ಟದೆ. ಇನ್ನು ನಮ್ಮಮ್ಮ ಅತ್ತೆ ನೋಡ್ಕೋಬೇಕು. ಆಮೇಲೆ.
ನನ್ನ ನಾದ್ನಿ ಬಾಣ್ತಿ ಅಲ್ವಾ, ಅದು ಅವಳಿ ಮಕ್ಳು ಬೇರೆಯ, ಅಲ್ಲಿ ಬೇರೆ ನೋಡ್ಕೋಬೇಕು. ಇತ್ತಾಗತ್ತಾಗ ಬಂದ್ಬಿಟ್ರೆ ಯಾರು ಇರಕ್ಕಿಲ್ಲ. ಅದಕ್ಕೆ ಮದ್ಗಿದ್ದು ಚಪ್ರ ದಿವಸ ಬರ್ತೀವಿ, ಮದ್ವೆಗೆ ಬರ್ತೀವಿ ಅಂತ ಹೇಳವ್ರೆ. ಅವ್ರಿಗೂ ಅಲ್ಲಿ ಕೆಲಸ ಕನಕ, ನಮ್ಗೆ ಯಾವ ಕೆಲಸ ಬಿಟ್ಬಿಟ್ಟು ಬರೋಕ್ಕಾಗದ? ಅದು ಅದನ್ನೇ ಕೆಲಸನೇ ಇವತ್ತಿನ ನಾಳೆಗೆ ಮಾಡ್ಕೋಬೋದು ಅನ್ನಂಗಿದ್ರೆ ಮಾಡ್ಕೊಳ್ಳೋರು. ಬಾಣ್ತಿ ಎರಡು ಮಗ ಒಬ್ರಿಗೆ ಸಂಭಾಳ್ಸಕ್ಕೆ ಆಯ್ಕಿಲ್ಲ. ಆಮೇಲೆ ನಮ್ಮ ಅತ್ತೆಗೆ ಬೇರೆ ಕಾಲು ನೋವು ಏಟಾಗ್ಬಿಟ್ಟದೆ, ಅವ್ರಿಗೆ ನಡಿಯೋಕೆ ಆಯ್ಕಿಲ್ಲ, ಯಾರು ಸಪೋರ್ಟ್ ಬೇಕು. ಲೆಕ್ಕದಲ್ಲಿ ನಾನು ಬಂದಿರೋದೇ ಇದು ದೊಡ್ಡದು. ಅಷ್ಟು ಹೆಚ್ಚು ಕಡಿಮೆ ಇದಾಗ್ಬಿಟ್ರೆ ಕಾಲೆಲ್ಲ ಗಾಯ ಆಗ್ಬಿಟ್ಟದೆ ಅಂತಿದ್ರಡಿ ಅವ್ರನ್ನೆಲ್ಲ ಬನ್ನಿ ಅನ್ನೋಕೆ ಆಯ್ಕಿಲ್ವಲ್ಲ, ಕರೆದು ಕರೆಯಂತದ. ಆದ್ರೂ ಅವ್ರ ಪರಿಸ್ಥಿತಿ ಬರಂಗಿಲ್ಲ ಕನಕ. ಹ್ಞೂ ಬಕ್ಕ, ಮಾತಾಡ್ತಾ ನಿಂತ್ಕೊಂಡ್ರೆ ಹಂಗೆ ಒತ್ತು ಹೊಂಟೋಯ್ತದೆ. ಬಾ ತಟಪಟ್ನೆ. ಸರಿ ಕಂತ ಸೀತಾ, ಏನೋ ಅಲ್ಲುವೆ ಕೆಲಸ ಕೆಮ್ಮಿ ಎಲ್ಲ ಇರ್ತವೆ, ನಾವು ಅದನ್ನ ಬಿಟ್ಬಿಟ್ಟು ಬಾ ಮಟ್ಟು ಅನ್ನಕ್ಕಾಗದ? ಸರಿ ಕತೆ. ಅವ್ರವ್ರಿಗೆ ಗೊತ್ತು ಏನು ಕೆಲಸ ಏನು ಎತ್ತ ಅಂತವ, ನಾವೇನೋ ಬನ್ನಿ ಮಾಡಿ ಅಂತೀವಿ ಅಲ್ವಾ? ಹ್ಞೂ, ಸರಿ ಕನಕ, ಸರಿ ತಾಡು, ಬಂದೀವ್ನಿ. ಅಷ್ಟೊಂದಿರು ಇದಿಟ್ಟೋಯ್ತೀನಿ. ಅಲ್ಲ, ಏನು ಚೆನ್ನಾಗಿ ಕಾಣ್ತಾಳೆ ನೋಡು, ಮದುವೆ ಹೆಣ್ಣನ್ ಕಡೆ ಬಂದ್ಬಿಡ್ತಕ್ಕಂತಕೋ. ಆಲಯ ಏನು ಏನು ಲಕ್ಷಣ ಕಾಣ್ತಕೋತಾವಳೆ ನೋಡು ಕಾವೇರಿ. ಕೇಳಿದ್ರೆ ಈಗಲೇ ಮದುವೆ ಐಕಿಲ್ಲ ಕನಕ, ಮದುವೆ ಐಕಿಲ್ಲ ಕನಕ ಅನ್ಬಿಟ್ಟು ಹಿಂಗೆ ಮದುವೆ ಐತ ಕೂತಿದ್ರಿ. ಅಯ್ಯೋ ಬಾ, ಐಕ್ಲೆ ಯಾವಾಗ ಮದುವೆ ಐತೀನಿ ಅಂದವು. ಬಾ ಇಲ್ಲಿ, ಎಷ್ಟೊಂದಿರು ಈ ಬೈಲಿ. ಅವಳು ಬೇಡ ಬೇಡ ಅಂತ ಕೂತಿದ್ಲು. ಏ ವಯಸ್ಸಾಯ್ತದೆ ಅವಳಿಗೂ, ಏನು ಹಂಗೆ ಕೈಗೆ ಕೂತ್ಕೊಳಕ್ಕಾಗ್ತದ? ಅವಳು ಹೇಳ್ತಾಳೆ ಅನ್ಬಿಟ್ಟು, ಅವಳಂಗೆ ಆಡ್ತಾಳೆ ಅನ್ಬಿಟ್ಟು ಕೈಗೆ ಕೂತ್ಕೊಳಕ್ ಆಯ್ಕಿಲ್ಲ ಅನ್ಬಿಟ್ಟು ನನ್ನ ಅಳಿಯ ಒಂದು ಒಳ್ಳೆ ಸಂಬಂಧ ತೋರಿಸಿತ್ತು. ಅದೇ ಸೀತನ ಗಂಡ. ಅದಕ್ಕೆ ಎಲ್ಲರಿಗೂ ಒಪ್ಪಿಗೆ ಆಯಿತು. ಹುಡುಗನುವೆ ಚೆನ್ನಾಗಿತ್ತು ನೋಡಕ್ಕುವೆ, ಅವಳು ಒಳ್ಳೆ ಗಂಡು, ಅಚ್ಚುಕಟ್ಟಾಗಿ ಜೋಡಿ ಒಳ್ಳೆ ಚೆನ್ನಾಗಾಯ್ತು. ಅದಕ್ಕೆ ತಾಡು, ಒಳ್ಳೆ ಸಂಬಂಧ ಬಂದಿರೋತಲೇ ಮಾಡ್ಬಿಡದ. ಇನ್ನು ಮುಂದಕ್ಕೆ ಎಂಥ ಸಂಬಂಧ ಬಂದವೋ ಏನೋ, ಆಮೇಲೆ ಸುಮ್ಮನೆ ಕೊರ್ಗುದ್ರು ಎಂಥ ಸಂಬಂಧ ಸಿಗಕ್ಕಿಲ್ಲ ಅನ್ಬಿಟ್ಟು ಹಂಗೆ ಹಿಂಗೆ ಮಾಡಿದೆ ಕತೆ. ಅಯ್ಯೋ ಸರಿ ಕಂತ ಕಾಕ. ಹ್ಞೂ, ಹಂಗೆ ಮಾಡಿಡ್ಬೇಕು. ಸುಮ್ಮನೆ ಯಾಕೆ ಕಳೆದು ಹೋದ್ಮೇಲೆ ಯೋಚನೆ ಮಾಡೋದ್ಕಿಂತ ಈಗಲೇ ಒಂದು ಒಳ್ಳೆ ಗಿಳ್ಳೆ ಸಂಬಂಧ ಬಂದರೆ ಮಾಡಿ ಕಳ್ಸೋದೆ ವಾಸಿ. ಹೋದ್ಸಲವೇ ಸೋಬಿ ಮಗಳು ಇತ್ತಿಲ್ವ, ಆ ಹುಡುಗ ಒಳ್ಳೊಳ್ಳೆ ಸಂಬಂಧ ಬಂದು, ಅದ ಟೀಚರ್ ಅಂತೆ, ಅದಂತೆ ಇದಂತೆ, ಪೊಲೀಸ್ ಅಂತೆ, ಅಯ್ಯೋ ಬರ್ಬಾರ್ ಸಂಬಂಧ ಎಲ್ಲ ಬಂದು ಓಸಿ ಚೆನ್ನಾಗಿದ್ದಿದ್ದಿಲ್ಲ. ಎಲ್ಲಕ್ಕೂ ಹಾಡ್ಗೆರಿ ಹೆಣ್ಣು ಬೇಡ ನಂಗಿದು, ಇದು ಈ ಗಂಡು ಬೇಡ, ಆ ಗಂಡು ಬೇಡ, ಹೂ ಮೂಗುದ್ದ, ಮೂಗು ತುಂಡ, ಮೂಗಾಗ್ಲಾಗದೆ, ಸೋಡಂಗದೆ, ಕಣ್ಣಿಂಗದೆ, ಕರಿಯ ಬಿಳಿಯ ಉದ್ದ ತುಂಡ ಅನ್ಕೊಂಡು ಕೊಂಕ್ ಮಾತಾಡಕ್ಕಾದ್ಲು. ಆಮೇಕೆ ಇವಳನ್ನೇ ಬರೋ ಗಂಡಲ್ಲವ, ವಯಸ್ಸಾಯ್ತು ಇವಳಿಗುವೆ, ಏನು ಹಂಗೆ ಇದ್ದದ ಅಂದ. ವಯಸ್ಸಾದ್ಮೇಲೆ ಗಂಡಯ್ಯ ಬೇಡ ಬೇಡ ಅನ್ನಕ್ಕೆ ಶುರು ಮಾಡ್ದು, ವಯಸ್ಸಾಯ್ತು ವಯಸ್ಸಾಯ್ತು ಅನ್ಕೊಂಡು. ಇನ್ನೇನು ಮಾಡೋಡು, ಹಿಂಗೆ ಕೂತ್ಕೊಂಡ್ರೆ ಇನ್ನು ವಯಸ್ಸಾಗೋಯ್ತದೆ ಅಂತ ಯಾನು ನೋಡೋಕೇನು ಕೆಪ್ಪನಂಗವನೇ, ಅವನ್ನ ಮದುವೆ ಮಾಡ್ಕೊ ಹೋದ್ಲು. ಅವ್ನು ನೋಡ್ರೆ ಅವ್ನ ಕೆಲಸ ಇಲ್ಲ, ಅವ್ನ ಕೇಮಿ ಇಲ್ಲ, ಏನೂ ಇಲ್ಲ, ನೋಡೋಕ್ಕೂ ಚೆನ್ನಾಗಿಲ್ಲ, ಏನು ಗೆಂಡ ತಿನ್ನಂಗೆ ಅವನೇ, ಏನು ಮಾಡೋದು? ಬೇಡಕ್ಕ ಸುಮ್ಮನಿರು, ಒಳ್ಳೆ ಜೋಡಿ ಅಂತಿದ್ದೀ, ಒಳ್ಳೆ ಮಾಡ್ಕಳ್ಸಿದ್ರೆ ವಾಸಿ. ಹಿಂಗೆಲ್ಲ ಮಾಡ್ಕೊಳ್ಳೋದಕ್ಕೆ ನೀನು ಮಾಡಿರೋದು ಒಳ್ಳೆ ಕೆಲಸ. ಉಂಕನ್ ಮಗ ನೀನು ಹೇಳ್ತಾ ಇರೋದು ಸರಿಯಾಗಿ ಅದೇ ಹಂಗ್ತಾನೆ. ನೋಡಕ್ಕೆ ಚೆನ್ನಾಗಿಲ್ಲ ಅಲ್ವಾ ಸೋಬಿ ಮಗಳು ಗಂಡ? ಮೊದಲು ಹುಸಿ ಚೆನ್ನಾಗಿರೋ ಸಂಬಂಧ ಬಂದಿದ್ವಾ? ಏ ಅವರೇನೋ ಬೇಡ ಏನು ಬೇಡ, ವರದಕ್ಷಿಣೆ ಬೇಡ ಏನು ಬೇಡ ಅಂತ ಅಂತೀರಂತೆ. ಈಗ ಇವರೇ ವರದಕ್ಷಿಣೆ ಎಲ್ಲ ಕೊಟ್ಕೊಂಡು ಒಂದು 100 ಗ್ರಾಮ್ ಚಿನ್ನ ಕೊಟ್ಟು ಛತ್ರದಲ್ಲಿ ಮದುವೆ ಮಾಡಿ ಎಲ್ಲನೂ ಮಾಡಿ ಕಳ್ಸವ್ರೆ. ನೋಡಕ್ಕೂ ಚೆನ್ನಾಗಿಲ್ಲ ಅಂತಿದ್ಯಲ್ಲ, ಅಯ್ಯೋ ಅಂದ ಚೆಂದ ಕಟ್ಕೊಂಡು ಏನು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸಾಕು ಕಂತಕು. ಅಯ್ಯೋ ಅದೇನೋ ಗೊತ್ತಿಲ್ಲ ಕನಕ, ಅದು ಹೆಂಗೆ ನೋಡ್ಕೊತಿದಾರೋ ಏನೋ ಎತ್ತ ಅಂತ ಗೊತ್ತಿಲ್ಲ. ಒಟ್ಟಿಗೆ ಚೆನ್ನಾಗಿರೋರ್ನೆಲ್ಲ ಬಿಟ್ಬಿಟ್ಟು ಅಂಥವಳನ್ನ ಕಟ್ಕೊಂಡ್ಲು, ಅಂತವ್ನು ಕಟ್ಕೊಂಡ್ಲು. ಇನ್ನೇನು ಮಾಡೋಕ್ಕತ್ತದು, ಅನ್ಭವಿಸ್ಲೇಬೇಕು. ಇವಳೇ ಅಲ್ವಾ ಆಗ ಬೇಡ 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 ಅನ್ಕೊ ಬಂದಿದ್ದು.
ಏನೋ ಅನ್ಕೊಬಿಟ್ಟವಳೆ, ಏನೋ ಆಕಾಶದಿಂದ ಉದುರು ಬಿಡ್ತಾನೆ ನನ್ನ ಗಂಡ ಅಂತವ. ನೋಡ್ನಿಲ್ಲ, ಎಲ್ಲ ಒಂಚೂರು ಕೆಂಪು ಕೆಂಪು ಅವಳಲ್ಲ, ಏನು ಇವಳು ತನ್ನ ಯಾಕಾಗಿದ್ದಾಳೆ? ಏನೂ ಇಲ್ಲ, ಒಂಚೂರು ಬೆಳ್ಳಗವಳೆ ಅಷ್ಟೇ, ಲಕ್ಷಣನೂ ಇಲ್ಲ, ಏನೂ ಇಲ್ಲ. ಸರಿ ಕತೆ ಬಕ್ಕ, ಸುಮ್ಮನೆ ಅದು ಇದು ಮಾತಾಡ್ತಾ ನಿಂತ್ಕೊಂಡ್ರೆ ನನಗೂ ಗೊತ್ತಾಯ್ತದೆ. ನಡಿ ನಡಿ. ಸಾಕಿ, ಸಾಕಿ. ಅಯ್ಯೋ ಬಕ್ಕ, ಅಲ್ಲ, ಓಸಿ ಬತ್ತಾಯ್ತಾ ನಿನ್ಗೆ ಹೇಳಿ? ಈಗ ಬಂದಿದ್ಯಲ್ಲ? ಬೇಜಾರು ಮಾಡ್ಕೊಬೇಡ ಕಣ್ ಸಾಕಿ. ನನ್ನ ಕೂಸ್ಗೆ, ನನ್ನ ಮಗಳು ಮಗನ್ಗೆ ರಂಜಾಗ್ಬಿಟ್ಟಿತ್ತು, ಯಾಕೋ ಹುಷಾರಿದ್ದಿಲ್ಲ. ಒಂದು ತಾಯ್ತ ತರದ ಅನ್ಕೊ ಹೋಯ್ತು, ಹೋಗಿದೆ. ಒಂದು ತಾಯ್ತ ತಗೊಬರಕ್ಕೆ ಹೊಂಟೋಗಿದೆ. ಐನೂರದೆಲ್ಲ ತಗೊಂಡೋಯ್ತೀನಿ, ಬರಂಗಿದ್ರೆ ಬನ್ನಿ. ನಾನುವೇ ಮಗಳು ಕರೆಗೆ ಹೋಯ್ತೇನೆ ಹಬ್ಬಕ್ಕೆ. 3 ದಿವಸ ಕಂಟ ಬರಕಿಲ್ಲ ಅಂದ್ರಲ್ಲ, ಅದಕ್ಕೆ ತಾಳು ಒತ್ತು ಮಾಡಿದ್ರೆ ಐಕೆ 3 ದಿವಸ ಕಂಟ ಜರ ಹೆಂಗೋ ಏನೋ ಅನ್ಕೊಂಡು ತಾಯ್ತ ಇಸ್ಕೊ ಬರೋದ ಅನ್ಕೊಂಡಂಗೆ ಹೋಗಿದೆ. ಬೇಜಾರು ಮಾಡ್ಕೊಬೇಡ ಕಣ್ ಸಾಕಿ. ಏನು ಎಲ್ಲ ಶಾಸ್ತ್ರ ಎಲ್ಲ ಆಯ್ತಾ? ಏನ್ ಮಗ, ಚೆನ್ನಾಗಿದೀಯಾ? ಹ್ಞೂ ಕನಕ, ನಾನು ಚೆನ್ನಾಗಿವ್ನಿ. ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗೀತಾ? ಇಲ್ಲ ಕನಕ, ನಾನು ಈಗ ಬಂದೆ. ನಾನುವೇ ಆಮೇಲೆ ಹೋಗದ ತಾಳು ಅನ್ಕೊಂಡು ಕೂತ್ಕೊಂಡ, ಕೂತ್ಕೊಂಡು ನಿಂತ್ಕೊಂಡು ಕಾಲ ಕಡೆ ಅಷ್ಟೊಳಗೆ ಹಿಂಗ ಆಗೋಯ್ತು. ಆಗ ನಾನು ಪಾತ್ರೆ ಬೆಳಗ್ತಾ ನಿಂತ್ಕೊಬಿಟ್ಟೆ. ಇವ್ರು ನೋಡ್ರಿ ಶುರು ಮಾಡ್ಬಿಟ್ಟವ್ರೆ. ಅದಕ್ಕೆ ಇನ್ನೂ ಎದ್ದಿತ್ತಿಲ್ವಲ್ಲ, ಬಾ, ಇನ್ನು ಗೊತ್ತದಲ್ಲ, ಇಬ್ರುವೇ ಶಾಸ್ತ್ರ ಮಾಡ್ಬಿಡದ. ಒಬ್ಬವ್ವ, ನಾನುವೇ ಒತ್ತು ಮಾಡ್ಬಿಟ್ನಲ್ಲ, ಬಾರಿ ಚೆನ್ನಾಗಿ ಕಾಣ್ತಾ ಕೂತವಳೆ. ನಿಮಗ ಲೇ ಕಾವೇರಿ, ಇನ್ನೇನವ, ಏನೋ ಇನ್ನು 2 ದಿವಸ ಕಳೆದ್ರೆ ಮದುವೆ, ಏನೋ ಅಪರೂಪ ಆಗೋಯ್ತದೆ ಅಪ್ಪನ ಮನೆಗೆ ಬರೋದು. ಅಯ್ಯೋ, ಹಂಗೆ ಯಾಕಂದ್ ಯಾಕ, ಚೆನ್ನಾಗಿರ್ಲಿ ತಕೋ, ಎಲ್ಲಾರು ಇರ್ಲಿ, ಚೆನ್ನಾಗಿರ್ಲಿ. ಒಂದೆರಡು ಪದನಾರು ಆಡುವೆ. ಅಯ್ಯೋ, ಪದ ಗಿದ ಎಲ್ಲ ಆಡಾಯ್ತು, ಇನ್ನು ಸ್ವಲ್ಪ ಹೊತ್ತು 7 ಸವತ್ತು. ಓ, 7 ಸವತ್ತ? ಇನ್ನು ಒತ್ತು ಮಾಡೋದು ಬೇಡ, ತಾಳು. ನಿಮಗ ಪೈಲಿ ತಟಪಟ್ನ ಬೈಲಿ, ಹಂಗೆ ನಿಂತ್ಕೋಬೇಡ. ಅಲ್ಲ, ಅದೃಷ್ಟ ಅಂದ್ರೆ ಇವ್ರಂಗಿರ್ಬೇಕು ಅಂತ ತಕೋ. ತಿನ್ನಕ್ಕಿಟ್ಟಿಲ್ಲ ಅಂದ್ರೂ ಒಳ್ಳೊಳ್ಳೆ ಮನೆ ಹುಡಿಕೊಬಿಟ್ಟವ್ರಲ್ಲ, ಒಳ್ಳೆ ಸಂಬಂಧ ಹುಡಿಕೊಬಿಟ್ಟವೆ. ತಿನ್ನಕ್ಕಿಟ್ಟಿಲ್ಲ ಅಂದ್ರೂ ಸಿಕ್ಕಿಲ್ಲ. ಅದೃಷ್ಟ ಅಂದ್ರೆ ಇವ್ರಂಗಿರ್ಬೇಕು. ಈತಾಗ ನೋಡ್ರೆ ನೆಟ್ಟು ಬಟ್ಟೆ ಇಲ್ಲ ಇಕ್ಕಳಕ್ಕೆ, ಮನೆ ಕಳಕ್ಕೆ ಜಾಗ ಇಲ್ಲ, ನೆಟ್ಟು ಮನೆ ಇಲ್ಲ. ತಿನ್ನಕ್ಕಿಲ್ಲ, ಉಣ್ಣಕ್ಕಿಲ್ಲ, ಬಟ್ಟೆಗಿಲ್ಲ, ಬರಿ ಇಲ್ಲ, ಏನು ಇಲ್ದಂಗೆ ಬೇವರ್ಸಿ ಹಂಗೆ ಬದುಕ್ತಾ ಕೂತವ್ರೆ. ಮಕ್ಕಳು ನೋಡಿದ್ರೆ ಒಳ್ಳೊಳ್ಳೆ ಮನೆಗೆ ಮದುವೆ ಆಗೋದು. ಈ ಸೀತಾ ಬಂದ್ರಂತೂ ಒಡವೆನೆಲ್ಲ ಅಧಿಕ ಬರ್ತಾಳೆ ಮೈ ತುಂಬವ. ಇರ್ಬೇಕು ಕಣವ, ಇವ್ರಂಗೆ ಅದೃಷ್ಟ ಇರಬೇಕು, ಇವ್ರಂಗೆ ಇರ್ಬೇಕು ಅದೃಷ್ಟ. ಇಂಥವ್ರಿಗೆ ತಕೋ ಕಾಲ ಅಲ್ವಾ ಈ ಕಾಲದಲ್ಲಿ, ಇಂಥವ್ರಿಗೆ ಕಾಲ, ನಮ್ಮಂಥವ್ರಿಗೆಲ್ಲ ಎಲ್ಲಿದ್ದದು? ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.